DinakkonduKathe Vaishakha ಸಂಪುಟ. ಕತೆ 7. ಅಲಿಬಾಬಾ ಮತ್ತು 40 ಮಂದಿ ಕಳ್ಳರು. ಒಂದಾನೊಂದು ಕಾಲದಲ್ಲಿ ಪರ್ಷಿಯಾ ದೇಶದಲ್ಲಿ ಅಲಿಬಾಬಾ ಎಂಬ ಬಡವನಿದ್ದ. ಅವನು ಕಾಡಿಗೆ ಹೋಗಿ ಸೌದೆ ಕಡಿದು ತಂದು ಜೀವನ ಮಾಡುತ್ತಿದ್ದ. ಒಂದು ದಿನ ಅವನು ಸೌದೆ ಕಡಿಯುತ್ತಿದ್ದಾಗ ಕುದುರೆಗಳ ಶಬ್ದ ಕೇಳಿ ಹೆದರಿ ಮರ ಹತ್ತಿ ಅಡಗಿ ಕುಳಿತುಕೊಂಡ. ಆ ಮರದ ಕೆಳಗೆ 40 ಕುದುರೆಗಳು ಬಂದು ನಿಂತವು. ಒಂದೊಂದರ ಮೇಲೂ ಒಬ್ಬೊಬ್ಬ ಕಳ್ಳನೂ ಅವನು ಕದ್ದು ತಂದ ಸಾಮಾನುಗಳ ಮೂಟೆಯೂ ಇತ್ತು. ಕಳ್ಳರ ಮುಖಂಡ ಹತ್ತಿರದಲ್ಲೇ ಇದ್ದ ಗವಿಯ ಬಳಿಗೆ ಹೋಗಿ, ಬಾಗಿಲು ತೆಗೆ ಸೇಸಮ್ಮ ಎಂದ. ತಕ್ಷಣ ಗುಹೆಯ ಬಾಗಿಲು ತೆರೆದುಕೊಂಡಿತು. ಕಳ್ಳರು ತಮ್ಮ ಮೂಟೆಗಳನ್ನು ಹೊತ್ತು ಒಳಗೆ ಹೋದರು. ಅವನ್ನು ಅಲ್ಲೇ ಬಿಟ್ಟು ಹೊರಬಂದರು. ಮುಖಂಡನು, ಬಾಗಿಲು ಮುಚ್ಚಿಕೋ ಸೇಸಮ್ಮ ಎಂದ. ಗುಹೆಯ ಬಾಗಿಲು ಮುಚ್ಚಿಕೊಂಡಿತು. ಕಳ್ಳರು ಕುದುರೆಗಳನ್ನು ಹತ್ತಿ ಹೊರಟು ಹೋದರು. ಅಲಿಬಾಬಾ ಮೆಲ್ಲನೆ ಕೆಳಗಿಳಿದು ಬಂದ. ಗುಹೆಯ ಮುಂದೆ ನಿಂತು, ಬಾಗಿಲು ತೆಗೆ ಸೇಸಮ್ಮ ಎಂದ. ತೆರೆದ ಬಾಗಿಲಿನೊಳಗೆ ಹೋದ. ಗುಹೆಯೊಳಗೆ ರಾಶಿ ರಾಶಿಯಾಗಿ ನಾಣ್ಯಗಳೂ ಮುತ್ತು ರತ್ನಗಳೂ ಬಿದ್ದಿದ್ದವು. ಅಲಿಬಾಬಾ ತಾನು ಹೊರುವಷ್ಟನ್ನು ಕಟ್ಟಿಕೊಂಡು, ಬಾಗಿಲು ಮುಚ್ಚಿಕೋ ಸೇಸಮ್ಮ ಎಂದು ಹೇಳಿ ಮನೆಗೆ ಬಂದ. ಅವನ ಹೆಂಡತಿ ತಮಗೆ ಸಿಕ್ಕಿದ ನಗನಾಣ್ಯಗಳನ್ನು ಕಂಡು ತುಂಬಾ ಸಂತೋಷಪಟ್ಟಳು. ಇವನ್ನೆಲ್ಲ ನೆಲದಲ್ಲಿ ಹುಗಿದಿಡೋಣ, ಆದರೆ ಅದಕ್ಕೆ ಮುಂಚೆ ಬಂಗಾರದ ನಾಣ್ಯ ಎಷ್ಟಿದೆ ಅನ್ನೋದನ್ನು ಅಳತೆ ಮಾಡೋಣ ಎಂದಳು. ಅಲಿಬಾಬಾನ ಅಣ್ಣನ ಮನೆಗೆ ಹೋಗಿ ಸೇರೊಂದನ್ನು ಕಡತಂದಳು. ಸೇರು ಕೊಡುವ ಮುಂಚೆ ಅವನಣ್ಣ ಕುತೂಹಲದಿಂದ ಸೇರಿನ ತಳಕ್ಕೆ ಮೈಣವನ್ನು ಹಚ್ಚಿಕೊಟ್ಟ. ಅಳೆದಾದ ಮೇಲೆ ಅಲಿಬಾಬಾನ ಹೆಂಡತಿ ಸೇರನ್ನು ವಾಪಸು ಕೊಟ್ಟಳು. ಮೈಣಕ್ಕೆ ಅಂಟಿಕೊಂಡಿದ್ದ ಬಂಗಾರದ ನಾಣ್ಯವನ್ನು ನೋಡಿ ಅಣ್ಣ ತಮ್ಮನ ಬಳಿಗೆ ಬಂದು, ಈ ಹಣ ನಿನಗೆಲ್ಲಿ ಸಿಕ್ಕಿತು ಹೇಳು ಎಂದು ಬಲವಂತ ಮಾಡಿದ. ಅಲಿಬಾಬಾ ನಡೆದುದೆಲ್ಲವನ್ನೂ ಅಣ್ಣನಿಗೆ ತಿಳಿಸಿದ. ಅಣ್ಣನು 10 ಹೇಸರಗತ್ತೆಗಳನ್ನು ಹೊಡೆದುಕೊಂಡು ಗವಿಯ ಬಳಿಗೆ ಹೋದ. ಒಳಗೆ ಹೋಗಿ ಅವನು ನಗನಾಣ್ಯಗಳನ್ನು ಗಂಟು ಕಟ್ಟುತ್ತಿದ್ದಾಗ 40 ಮಂದಿ ಕಳ್ಳರು ಅಲ್ಲಿಗೆ ಬಂದರು. ತಮ್ಮ ಶತ್ರುವಾದ ಅವನನ್ನು ಅವರು ಅಲ್ಲಿಯೇ ಹೊಡೆದು ಸಾಯಿಸಿಬಿಟ್ಟರು. ಗಂಡ ಎಷ್ಟು ಹೊತ್ತಾದರೂ ಬರಲಿಲ್ಲವೆಂದು ಅಣ್ಣನ ಹೆಂಡತಿ ಅಲಿಬಾಬಾನ ಮನೆಗೆ ಬಂದು ಅತ್ತಳು. ಅಲಿಬಾಬಾ ಕಾಡಿಗೆ ಹೋಗಿ ಗುಹೆಯೊಳಗೆ ಬಿದ್ದಿದ್ದ ಅಣ್ಣನ ದೇಹವನ್ನು ತಂದು ಮಣ್ಣು ಮಾಡಿದ. ಆ ಊರಿನ ಜನ ಬಡವನಾಗಿದ್ದ ಅಲಿಬಾಬಾ ಇದ್ದಕ್ಕಿದ್ದಂತೆ ಶ್ರೀಮಂತನಾದ ವಿಷಯ, ಅವನ ಅಣ್ಣ ಸತ್ತು ಹೋದ ವಿಷಯ ಪದೇ ಪದೇ ಮಾತನಾಡಿಕೊಂಡರು. ಇದು ಕಳ್ಳರ ಮುಖಂಡನ ಕಿವಿಗೆ ಬಿತ್ತು. ಅವನು ಅಲಿಬಾಬಾನನ್ನು ಸಾಯಿಸಬೇಕೆಂಬ ಆಲೋಚನೆಯಿಂದ ಎಣ್ಣೆಯ ವ್ಯಾಪಾರಿಯ ವೇಷವನ್ನು ಹಾಕಿಕೊಂಡು ಬಂದು, ಅಯ್ಯ, ರಾತ್ರಿ ನಿಮ್ಮ ಮನೆಯಲ್ಲಿರಲು ಸ್ಥಳ ಕೊಡಿ, ಬೆಳಗಾಗೆದ್ದು ಹೊರಟು ಹೋಗ್ತೇವೆ. ನನ್ನ ಹತ್ತಿರ 39 ಎಣ್ಣೆಯ ಪೀಪಾಯಿಗಳಿವೆ, ಅದನ್ನೆಲ್ಲಿಡಲಿ ಎಂದು ಕೇಳಿದ. ಅಂಗಳದಲ್ಲಿಟ್ಟಿರಿ, ನೀವು ಈ ರಾತ್ರಿ ನಮ್ಮ ಮನೆಯಲ್ಲಿ ಇರಬಹುದು ಎಂದ ಅಲಿಬಾಬಾ.
ಅವನ ಮನೆಯಲ್ಲಿ ಮಾರ್ಗನೀತಾ ಎಂಬೊಬ್ಬಳು ಚುರುಕಾದ ಕೆಲಸದ ಹುಡುಗಿಯಿದ್ದಳು. ಅಡುಗೆಗೆ ಸ್ವಲ್ಪ ಎಣ್ಣೆ ತರಲೆಂದು ಅವಳು ಪೀಪಾಯಿಯ ಸಮೀಪ ಬಂದಾಗ ಅದರೊಳಗೆ ಅಡಗಿದ್ದ ಕಳ್ಳ ಸಮಯವಾಯಿತೇ ಎಂದು ಕೇಳಿದ. ಇದರಲ್ಲೇನೋ ಮೋಸವಿದೆ ಎಂದರಿತ ಅವಳು ಎಣ್ಣೆಯನ್ನು ಕುದಿಸಿ ತಂದು ಪ್ರತಿಯೊಂದು ಪೀಪಾಯಿಯೊಳಗೂ ಸುರಿದಳು. ಒಳಗಿದ್ದ ಕಳ್ಳರು ಬೆಂದು ಹೋದರು. ಊಟವಾದ ಬಳಿಕ ಮಾರ್ಗನೀತಾ ನರ್ತಕಿಯ ವೇಷ ಹಾಕಿಕೊಂಡು ಅಲಿಬಾಬಾ ಮತ್ತು ಅತಿಥಿಯ ಮುಂದೆ ನರ್ತನ ಮಾಡಲಾರಂಭಿಸಿದಳು. ಅತಿಥಿ ಕಳ್ಳ ಅದನ್ನು ಮೆಚ್ಚಿ ಮೈಮರೆತಿದ್ದಾಗ ಕೈಲಿದ್ದ ಭರ್ಜಿಯಿಂದ ಅವನನ್ನು ತಿವಿದು ಬಿಟ್ಟಳು. ಈ ರೀತಿಯಾಗಿ ಕಳ್ಳರೆಲ್ಲರೂ ನಿರ್ನಾಮವಾದರು. ಅಲಿಬಾಬಾ ಮಾರ್ಗನೀತಾಳ ಧೈರ್ಯಕ್ಕೆ ಮೆಚ್ಚಿ ಅವಳನ್ನು ತನ್ನ ಮಗನಿಗೆ ಕೊಟ್ಟು ಮದುವೆ ಮಾಡಿದ. ಮುಂದೆ ಅವರೆಲ್ಲರೂ ಸುಖವಾಗಿದ್ದರು.